ಈ ಫ್ಲೋಟಿಂಗ್ ಸ್ಟೋನ್ ಇಡೀ ರಾಮೇಶ್ವರಂದಲ್ಲಿ ಎಲ್ಲ ಕಡೆ ಹುಡುಕಿದಾಗ ನಮ್ಗೆ ಸಿಕ್ಕಲಿಲ್ಲ ಫ್ಲೋಟಿಂಗ್ ಸ್ಟೋನ್ ಎಲ್ಲಿ ಎಲ್ಲಿ ಅಂತ. ಕೊನೆಗೆ ನಮ್ಗೆ ಸಿಕ್ಕಿದ್ದು ಈ ಒಂದು ಜಾಗದಲ್ಲಿ. ಓಕೆ, ಸೊ ಇಲ್ಲಿದೆ ನೋಡಿ ಫ್ಲೋಟಿಂಗ್ ಸ್ಟೋನ್, ತೇಲುವ ಕಲ್ಲು. ಸೊ ಇದು ರಾಮ ಸೇತು ಮಾಡಿರುವಂಥದ್ದು ಇದೇ ಸ್ಟೋನ್ಸಿಂದ. ಅಂದರೆ ಇದು ಫ್ಲೋಟ್ ಮಾಡುವಂಥದ್ದು ನೋಡಿ, ತೇಲುತ್ತಿದು. ಆ್ಯಕ್ಚುಲಿ ಇತ್ತೀಚೆಗೆ ಎಲ್ಲೂ ಕಾಣಿಸ್ತಾ ಇಲ್ಲ ಈ ಸ್ಟೋನ್, ಇದು ಇಲ್ಲಿ ಮಾತ್ರ ಇದೆ. ಅದೃಷ್ಟ ಮಾಡಿರ್ಬೇಕು ಇದು ನೋಡೋದಕ್ಕೆ. ದೊಡ್ಡ ಸ್ಟೋನ್.
Photo photo photo.
ರಾಮೇಶ್ವರಮಲ್ಲಿ ಕೋದಂಡರಾಮ ಟೆಂಪಲಲ್ಲಿರುವಂತಹ ಫ್ಲೋಟಿಂಗ್ ಸ್ಟೋನ್ ಅದು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ, ವೀಡಿಯೋ ಮಾಡೋಕ್ಕೆ ಏನಾದರೂ ಅವರು ಅವಕಾಶ ಕೊಟ್ಟರೆ ಮಾಡ್ಬೋದು, ಇಲ್ಲಾಂದರೆ thank you so much ಅಂತ ಹೇಳ್ಬಿಟ್ಟು ಹೊರಡ್ಬೋದು. ಪ್ರಯತ್ನ ಇರಬೇಕು, ಫಲ ಆಮೇಲೆ ನೋಡೋಣ. ಬಿಸಿಲು ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಈ ಏಪ್ರಿಲ್ ಮೇ ಬರೋದಕ್ಕೆ ಪ್ರಸಕ್ತವಾದಂತಹ ಸಮಯ ಅಲ್ಲ ಆ್ಯಕ್ಚುಲಿ. ಟಿಕೆಟ್ ಇರಬೇಕು, ಟಿಕೆಟ್ ಇರಬೇಕು ಅನ್ಸುತ್ತೆ. ಟಿಕೆಟ್ ಟಿಕೆಟ್ ಇದೆ, ಟಿಕೆಟ್ ಇದೆಯೋ ಸ್ಟೋನ್ ಇಟ್ಬಿಟ್ಟು ಕಾಸು ಮಾಡ್ತಾ ಇರ್ತಾರೆ.
ಗೊತ್ತಿಲ್ಲ. ಏ, ಇಲ್ಲಿದೆ ದೊಡ್ಡದು ಮಾ, ದೊಡ್ಡದು ನೋಡು, ಫ್ಲೋಟಿಂಗ್ ಸ್ಟೋನ್. ನಿಮ್ಮದು ಎರಡು ಕಡೆ ಇದೆ.
ನಂದು ವಿಡಿಯೋ ಮಾಡು.
ಹಾಂ, ಮಾಡ್ತೀನಿ ಹೋಗಿ ನೀವು. ಹೌದು.
हाँ, లైన్ లైన్.
ಎರಡಿದೆ, ಚಿಕ್ಕದು ದೊಡ್ಡದು.
हाँ, ఓకే. हाँ हाँ हाँ, चलो चलो.
రాయి అటువంటి వేసింది అప్పుడు అట్లా తేలినాయి.
దగ్గరకు తీస్తే ఓన్లీ రాయి కనిపిస్తుంది.
రాయి కనపడాలి మళ్ళీ ఇట్లా అవతల పెట్టినట్టు కనపడితే.
आप क्या कर रहे हो? నాకు చల్ లైన్ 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 బయట.
వస్తాం వస్తాం.
हाँ, రెడీ. ఓకే మా.
अरे यार, पीछे देखो.
चलो चलो चलो.
ಶೆಲ್ಸ್ ತರ ಇದೆ ಇದು.
ಹ್ಞೂ.
ఇది అది మనకు
టచింగ్ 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 బేటా. కూడా టచింగ్.
ಬಿಡ್ಸು. ಬತ್ತಿ ಬತ್ತಿ ಬತ್ತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
అదే ఫోటో తీరా, వీడియో ఓకే స్టోరీ.
आप इसका एक पीस आपके पास ही है.
సేమ్ అట్లనే ఇది కూడా.
ಹ್ಞೂ.
వచ్చిందమ్మా.
నీకు ఈడ రా నేను.
పోటా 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 గురుపు పోటా ఫ్యామిలీ పోటా.
టెంపుల్ ఉంటాయి కదా, దాంతో తయారైంది.
ఓకే, చలో.
ಇದೇ ನೋಡಿ ಅಳಿದು ಉಳಿದಿರುವಂತಹ ರೈಲ್ವೆ ಸ್ಟೇಷನ್. ಅದು ಮೇಲೆ ಬ್ರಿಡ್ಜ್ ಇದೆ. ಇದು ರೈಲ್ವೆ ಸ್ಟೇಷನ್. ಬಟ್ ಟ್ರ್ಯಾಕ್ ಎಲ್ಲಿ ಅಂದರೆ ಎಲ್ಲ ಮುಚ್ಚೋಗಿದೆ ಆ್ಯಕ್ಚುಲಿ. ಇದು ಟ್ರ್ಯಾಕ್ ಇಲ್ಲ ಇವಾಗ. ಇಲ್ಲಿಂದ ಬರ್ತಿತ್ತು ಟ್ರ್ಯಾಕು, ಹಿಂದೆ ಹೋಗ್ತಿತ್ತು. ಏನೋ ಇಟ್ಟಿದ್ದಾರೆ. 200 ಜನ ಇಲ್ಲೇ ಜಲಸಮಾಧಿ ಆಗ್ಬಿಟ್ರು. ಎಲ್ಲ ಟ್ರೈನಲ್ಲಿ ಮಲಗಿದ್ರಂತೆ. ಅಕ್ಕ, ಏ ಬ್ರಿಡ್ಜ್ ಆ ಹಾಂ ಹಾಂ, ಏ ಸ್ಟೇಷನ್ ಏನಾ? ಟ್ರ್ಯಾಕ್ ಅಂದರ್ ಟ್ರ್ಯಾಕ್ ಟ್ರ್ಯಾಕ್ ಓ ಟ್ರ್ಯಾಕ್ ಕೂಡ ಇದೆ ಅಂತೆ. ಸೂಪರ್. ನನಗನ್ಸೋ ಪ್ರಕಾರ ಇದೆ ಇದೆ ಇದೆ. ನನಗನ್ಸೋ ಪ್ರಕಾರ ಇದು ಯಾರು ತೋರಿಸಿಲ್ಲ ಅನ್ಸುತ್ತೆ ಇದನ್ನು, ಟ್ರ್ಯಾಕ್ನ ಎಲ್ಲ. ನನಗನ್ಸೋ ಪ್ರಕಾರ ನಾನು ಮಾತ್ರ ತೋರಿಸ್ತಾ ಇರೋದು. ಇದು ಟ್ರ್ಯಾಕ್ ಇದು ಉಳ್ಕೊಂಡಿದೆ ಇಲ್ಲ. ಓ, ಇದು ಟ್ರ್ಯಾಕು, ಇದು ರೈಲ್ವೆ ಸ್ಟೇಷನ್ನು. 200 ಜನ ಬಲಿ ಪಡೆದಂತಹ ಜಾಗ ಇದು. ಪಾಪ ಇಲ್ಲೆಲ್ಲ ಇಳ್ಕೊಂಡು ಮನೆಗೆ ಹೋಗ್ತಾಯಿದ್ರು. ಇನ್ನೇನು ವಿಶೇಷ ಅಂದರೆ ಇಲ್ಲಿ ರಾತ್ರಿ ಹೊತ್ತು ಕರೆಂಟ್ ಇರಲ್ಲ, ರಾತ್ರಿ ಹೊತ್ತಲ್ಲ ಸಾರಿ, ಕರೆಂಟ್ ಇಲ್ಲದೆ ಇರುವಂಥ ಒಂದು ಊರು ಇದು ಧನುಷ್ಕೋಡಿ. ಇದು ಇಲ್ಲೊಂದು ನಾನು ನೋಡಿದಾಗ 3-4 ಊರಿದೆ ಇಲ್ಲಿ. ಇದೇನಂತ ಗೊತ್ತಿಲ್ಲ, ಸದ್ಯಕ್ಕೆ ಎಣ್ಣೆ ಹೊಡೆದು ಹೊಡೆಯೋ ಜಾಗ ಆಗಿದೆ. ಓಕೆ, ಗುಹೆ ಥರ ಇದೆ. ಸೊ ರೈಲ್ವೆ ಟ್ರ್ಯಾಕು, ಸ್ಟೇಷನು, ಅಲ್ಲಿ ಇಳಿದು ಜನ ಹಿಂಗೆ ಬರ್ತಾಯಿದ್ರು. ವಿಪರ್ಯಾಸ ಏನಂದರೆ ಅಲ್ಲಿ ಉಳ್ಕೊಂಡಿರೋ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲ್ಲ, ಆ ಸ್ಟೋನ್ ಹತ್ರ ಹೋಗಲ್ಲ ಯಾರೂ. ದೊಡ್ಡದಿದೆ ಆ್ಯಕ್ಚುಲಿ, ತೋರಿಸ್ಲಿಲ್ಲ ಅವರು. ನಾನು ಸ್ವಲ್ಪ ವೀಡಿಯೋ ಮಾಡಿದೆ ಅನಿಸುತ್ತೆ. ಅಲ್ಲಿ ಬಿದ್ದೋಗಿರೋ ಚರ್ಚ್ ಹತ್ರ ಹೋಗ್ತಾರೆ ಎಲ್ಲರೂ. ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಿರ್ಬಿಟ್ಟು ನಾನು ಇವಾಗ ಚರ್ಚ್ ಹತ್ರನೇ ಹೋಗ್ತಾ ಇದ್ದೀನಿ. ಇದೇ ವಿಪರ್ಯಾಸ.